ಎಲ್ಲರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಬಿಳಿ ಅಕ್ಕಿಯನ್ನ ತಿಂತೀರಾ? ಹಾಗಾದ್ರೆ ಹುಷಾರಾಗಿರಿ, ಎಚ್ಚರವಾಗಿರಿ. ಯಾಕೆ ಅಂದ್ರೆ ಇದು ಸೇಫ್ ಅಲ್ಲ, ಪ್ರಾಣವನ್ನೇ ತೆಗಿತಾ ಇದೆ ಅಂತ ಹೇಳಿ ಆ ರಿಪೋರ್ಟ್ ಹೇಳ್ತಾ ಇದೆ. ವೀಕ್ಷಕರೇ, ಈಗಿನ ಪರಿಸ್ಥಿತಿಯಲ್ಲಿ ಏನನ್ನ ತಿನ್ಬೇಕು, ಏನನ್ನ ತಿನ್ಬಾರ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಈಗ ವೈಟ್ ಪಾಲಿಶ್ಡ್ ಅಕ್ಕಿ ಕೂಡ ಸೇಫ್ ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಶಾಕಿಂಗ್ ಸುದ್ದಿ ಬರ್ತಾ ಇದೆ. ನಾವು ಪ್ರತಿನಿತ್ಯ ಸೇವಿಸೋ ಅಕ್ಕಿ ಕೂಡ ಜೀವಕ್ಕೆ ಕುತ್ತು ತರ್ತಿದೆಯಂತೆ. ಇದು ಪ್ರಾಣವನ್ನೇ ತೆಗಿತಾ ಇದೆ ಅನ್ನೋ ಶಾಕಿಂಗ್ ಸುದ್ದಿ ಹೊರಗಡೆ ಬರ್ತಾ ಇದೆ ವೀಕ್ಷಕರೇ. ಹೌದು ವೀಕ್ಷಕರೇ, ಇತ್ತೀಚೆಗೆ ಪುಟ್ಟ ಮಕ್ಕಳಲ್ಲಿ ಈ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇತ್ತು. ಪುಟಾಣಿ ಮಕ್ಕಳು ಕೂಡ ಹಾರ್ಟ್ ಅಟ್ಯಾಕ್ಗೆ ಬಲಿಯಾಗ್ತಾ ಇದ್ದಾರೆ. ಆದ್ರೆ ಈ ಸಮಸ್ಯೆ ಯಾಕೆ ಬರ್ತಾ ಇದೆ ಅನ್ನೋ ಮಾಹಿತಿ ಯಾರಿಗೂ ಸರಿಯಾಗಿ ಗೊತ್ತಾಗಿರ್ಲಿಲ್ಲ. ಆದ್ರೆ ಈಗ ಜಯದೇವ ಹೃದ್ರೋಗ ಸಂಸ್ಥೆ ಸುಮಾರು 400 ಮಕ್ಕಳ ಮೇಲೆ ಪರೀಕ್ಷೆಯನ್ನ ನಡೆಸಿದೆ. ಇದರಲ್ಲಿ ಗರ್ಭಿಣಿಯರಿಗೆ ಹಾಗೂ ಮಕ್ಕಳ ಪಾಲಿಗೆ ಬಿಳಿ ಅಕ್ಕಿ ಸಿಕ್ಕಾಪಟ್ಟೆ ಡೇಂಜರು ಅನ್ನೋದು ಗೊತ್ತಾಗಿದೆ. ಪಾಲಿಶ್ ಮಾಡಿರುವಂತಹ ಬಿಳಿ ಅಕ್ಕಿ ತಿನ್ನೋದ್ರಿಂದ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ ಅನ್ನೋ ಶಾಕಿಂಗ್ ರಿಪೋರ್ಟ್ ಬಂದಿದೆ. ಈಗ ಸಾಮಾನ್ಯವಾಗಿ ಬ್ರೌನ್ ರೈಸ್, ಕುಚ್ಚಲಕ್ಕಿ ಎಲ್ಲ ತಿನ್ನೋರ್ ಸಂಖ್ಯೆ ತುಂಬಾನೇ ಕಡಿಮೆ. ಈ ಬಿಳಿ ಅಕ್ಕಿಯನ್ನೇ ತಿನ್ನೋರ್ ಸಂಖ್ಯೆ ಜಾಸ್ತಿ ಇದೆ. ಈ ಬಿಳಿ ಅಕ್ಕಿನೇ ಈಗ ಪ್ರಾಣವನ್ನ, ಜೀವವನ್ನ ತೆಗಿತಾ ಇದೆ ಅನ್ನೋ ಶಾಕಿಂಗ್ ಸುದ್ದಿ ಬರ್ತಾ ಇದೆ. ಪಾಲಿಶ್ ಮಾಡಿರುವಂತಹ white rice ಯಾರಿಗೂ ಕೂಡ ಒಳ್ಳೇದಲ್ಲ. ಬರೀ ಮಕ್ಕಳು ಮತ್ತೆ ಗರ್ಭಿಣಿಯರು ಮಾತ್ರ ಅಲ್ಲ, ಯಾರಿಗೂ ಕೂಡ ಒಳ್ಳೇದಲ್ಲ ಅನ್ನೋದು ಈಗಾಗಲೇ ಸಾಬೀತಾಗಿದೆ. ಈಗ ಮಕ್ಕಳು ಮತ್ತೆ ಬಾಣಂತಿಯರಿಗೆ white rice ನೀಡದಂತೆ ಸಲಹೆ ನೀಡಿದ್ದಾರೆ ತಜ್ಞರು. ಇದರಿಂದ ಸುಮಾರು ಮಕ್ಕಳು ಜೀವವನ್ನ ಕಳ್ಕೊಂಡಿದ್ದಾರೆ ಅನ್ನೋದನ್ನ ಮಕ್ಕಳ ಹೃದ್ರೋಗ ತಜ್ಞರೊಬ್ರು ತಿಳಿಸಿದ್ದಾರೆ. ಹಾಗಾದ್ರೆ ಈ ಬಿಳಿ ಅಕ್ಕಿ ಯಾಕೆ ಡೇಂಜರು ಅಂದ್ರೆ ಈ ಪಾಲಿಶ್ ಮಾಡಿರುವ ಅಕ್ಕಿ ಯಾಕೆ ಡೇಂಜರು ಅನ್ನೋದನ್ನ ನೋಡೋಣ. ಈ ಪಾಲಿಶ್ ಮಾಡಿರುವ ಅಕ್ಕಿಯಲ್ಲಿ ಅಂದ್ರೆ ಬಿಳಿ ಅಕ್ಕಿಯಲ್ಲಿ ಫೈಬರ್ ಅಂಶ ಇರೋದಿಲ್ಲ. ರೈಸ್ ಪಾಲಿಶ್ ಮಾಡಿದಾಗ ಅದರ ಮೇಲಿನ ನಾರಿನಂಶ ಕಂಪ್ಲೀಟ್ ಆಗಿ ಹೋಗುತ್ತೆ. ನಾರಿನಂಶ ಇದ್ರೆ ಹೆಲ್ತ್ಗೆ ತುಂಬಾ ಒಳ್ಳೇದು. ಆದ್ರೆ ಈ ಪಾಲಿಶ್ಡ್ ಅಕ್ಕಿಯಲ್ಲಿ ನಾರಿನಂಶ ಇರೋದಿಲ್ಲ, ಕಂಪ್ಲೀಟ್ ಆಗಿ ಹೋಗುತ್ತೆ. ಪಾಲಿಶ್ ಮಾಡಿರುವ ಸಣ್ಣ ಅಕ್ಕಿಯನ್ನ ಅಡುಗೆ ಮಾಡಿ ತಿಂದ್ರೆ ರುಚಿ ಇರುತ್ತೆ, ಸತ್ಯ ರುಚಿ ಇದೆ ಅಂತ ಹೇಳಿ ಅದನ್ನ ಜಾಸ್ತಿ ತಿನ್ನೋದಕ್ಕೆ ಆಗಲ್ಲ. ಅದೇ ನಮ್ಮ ಪ್ರಾಣವನ್ನ ತೆಗಿತಾ ಇದೆ. ಈ ಅಕ್ಕಿಯಲ್ಲಿ ಅಗತ್ಯವಾದ ಪೋಷಕಾಂಶ ಇರೋದಿಲ್ಲ. ಫೈಬರ್, ಮೈಕ್ರೋ ನ್ಯೂಟ್ರಿಯೆಂಟ್, ಆಂಟಿ ಆಕ್ಸಿಡೆಂಟ್ಗಳು ಸಂಪೂರ್ಣವಾಗಿ ಈ ಅಕ್ಕಿಯಲ್ಲಿ ನಾಶ ಆಗಿರುತ್ತೆ ಅಂತೇಳಿ ಆಹಾರ ತಜ್ಞರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ವೀಕ್ಷಕರೇ ಹುಷಾರಾಗಿರಿ. ಇಷ್ಟೇ ಅಲ್ಲ, ಗರ್ಭಿಣಿಯರು ಬಿಳಿ ಅಕ್ಕಿ ತಿಂದ್ರೆ ಮಧುಮೇಹ, ಒಬೆಸಿಟಿ ಅಪಾಯ ಕೂಡ ಹೆಚ್ಚಾಗ್ತಾ ಇದೆಯಂತೆ. ಇದು ಪರೀಕ್ಷೆಯಲ್ಲಿ ದೃಢವಾಗಿದೆ. ಡೆಲಿವರಿ ಸಮಯದಲ್ಲಿ ಸಮಸ್ಯೆ ಉಂಟು ಮಾಡೋದ್ರ ಜೊತೆಗೆ ಮಕ್ಕಳ ಮೇಲೂ ಹೆಚ್ಚು ಕೆಟ್ಟ ಪರಿಣಾಮ ಬೀರ್ತಾ ಇದೆಯಂತೆ. ಇನ್ನು ಮಕ್ಕಳಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳು ಜಾಸ್ತಿ ಆಗ್ತಾ ಇತ್ತಲ್ಲ, ಅದಕ್ಕೂ ಕೂಡ ಇದೇ ಬಿಳಿ ಅಕ್ಕಿ ಕಾರಣ ಅಂಥೇಳಿ ಜಯದೇವ ಹೃದ್ರೋಗ ಸಂಸ್ಥೆಯ ವೈದ್ಯರು ಬಹಿರಂಗಪಡಿಸಿರುವಂತಹ ವರದಿಯಲ್ಲಿ ಬಯಲಾಗಿದೆ. ನಾನಾಗ್ಲೇ ಹೇಳಿದಾಗೆ 400 ಮಕ್ಕಳನ್ನ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಆ ಪರೀಕ್ಷೆಯಲ್ಲಿ ಈ ಶಾಕಿಂಗ್ ಸುದ್ದಿ ಬಹಿರಂಗವಾಗಿದೆ. ಈ ಬಿಳಿ ಅಕ್ಕಿಯಲ್ಲಿ ಯಾವುದೇ ಪೋಷಕಾಂಶ ಇರೋದಿಲ್ಲ. ನಾನಾಗ್ಲೇ ಹೇಳಿದಾಗೆ ಪಾಲಿಶ್ ಮಾಡಿದಾಗ ಎಲ್ಲಾ ಪೋಷಕಾಂಶಗಳು ನಾಶ ಆಗುತ್ತೆ. ಇದನ್ನ ತಿನ್ನೋದ್ರಿಂದ ಪೋಷಕಾಂಶ ಅಂತೂ ಸಿಗೋದಿಲ್ಲ ನಿಮ್ಗೆ, ಬದಲಿಗೆ ಅಪಾಯನೇ ಹೆಚ್ಚಾಗಿರತ್ತೆ, ಜೀವಕ್ಕೆ ಅಪಾಯ ಹೆಚ್ಚಾಗಿರುತ್ತೆ. ಹೀಗಾಗಿ ಬಿಳಿ ಅಕ್ಕಿಯನ್ನ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳಿ ತಜ್ಞರು ತಿಳಿಸಿದ್ದಾರೆ. ಏನ್ರಿ ನೀವು ಅನ್ನನೇ ತಿನ್ಬೇಡಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ನೀವು ಕೇಳಬಹುದು. ಖಂಡಿತ ಹಾಗೆ ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ಹಾಗೆ ಹೇಳ್ತಾ ಇಲ್ಲ. ಬಿಳಿ ಅಕ್ಕಿಯನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಇದರ ಬದಲಿಗೆ ಆದಷ್ಟು ಕೆಂಪು ಅಕ್ಕಿ, ಬ್ರೌನ್ ರೈಸ್ ಅನ್ನ ತಿನ್ನಿ, ಕುಚ್ಚಲಕ್ಕಿ ಅಥವಾ ಪಾಲಿಶ್ ಮಾಡದ ಅಕ್ಕಿಯನ್ನ ತಿನ್ನಿ ಅಂತ ಹೇಳಿ ತಜ್ಞರು ಸಜೆಸ್ಟ್ ಮಾಡ್ತಾ ಇದ್ದಾರೆ. ಇನ್ಯಾಕ್ ತಡ ವೀಕ್ಷಕರೇ, ನೀವು ಈ ಬಿಳಿ ಅಕ್ಕಿಯನ್ನ ತಿಂತಾ ಇದ್ರೆ, ಆಲ್ಮೋಸ್ಟ್ ಎಲ್ಲರೂ ಬಿಳಿ ಅಕ್ಕಿಯನ್ನೇ ಬಳಸ್ತಾರೆ, ಆದಷ್ಟು ಬಿಳಿ ಅಕ್ಕಿಯನ್ನೇ ಬಳಸ್ತಾರೆ. ನೀವು ಕೂಡ ಬಿಳಿ ಅಕ್ಕಿಯನ್ನ, ಪಾಲಿಶ್ಡ್ ಅಕ್ಕಿಯನ್ನ ತಿಂತಾ ಇದ್ರೆ ಈಗಲೇ ಸ್ಟಾಪ್ ಮಾಡಿ. ಬಿಳಿ ಅಕ್ಕಿಯ ಬದಲಿಗೆ ಅಕ್ಕಿಯ ಕಲರ್ ಚೇಂಜ್ ಮಾಡಿ ಅಷ್ಟೇ, ಅಂದ್ರೆ ಪಾಲಿಶ್ ಮಾಡದ ಅಕ್ಕಿಯನ್ನ ಬಳಸಿ. ಯಾಕೆ ಅಂದ್ರೆ ಇಲ್ಲಿ ನಿಮ್ಮ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ನಿಮ್ಮವರ ಆರೋಗ್ಯ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹುಷಾರು, ಎಚ್ಚರವಾಗಿರಿ, ಆರೋಗ್ಯವೇ ಭಾಗ್ಯ ಅನ್ನೋದು ನೆನ್ಪಿರ್ಲಿ. ನೋಡಿದ್ರಲ್ಲ ವೀಕ್ಷಕರೇ, ಬಿಳಿ ಅಕ್ಕಿಯನ್ನ ಅಂದ್ರೆ ಪಾಲಿಶ್ಡ್ ಅಕ್ಕಿಯನ್ನ ತಿಂದ್ರೆ ಏನೆಲ್ಲ ಸಮಸ್ಯೆಗಳು ಕಾಡುತ್ತೆ ಅನ್ನೋದನ್ನ. ಇದನ್ನ ನಾನ್ ಹೇಳ್ತಾ ಇರೋದಲ್ಲ, ತಜ್ಞರು ತಿಳಿಸಿದನ್ನ ನಾನ್ ನಿಮ್ಗೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಈ ವಿಚಾರ ಎಲ್ಲರಿಗೂ ಕೂಡ ಗೊತ್ತಾಗ್ಲೇಬೇಕು, ಆರೋಗ್ಯದ ದೃಷ್ಟಿಯಿಂದ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಆಗ್ಲೇಬೇಕು. ಹೀಗಾಗಿ ಆದಷ್ಟು ಈ ವಿಡಿಯೋವನ್ನ ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.